ಈಟಿಗೆ ಒರೋ ಒರೋ ದೆತ್ತೊನ್ನಗ.
ಸಗಬ ಸ ಮಗ
ಸುದೆ ಬರಿಕ್ ಬತ್ತು
ದಪ.
ಎನ್ನ ಅಮ್ಮೆ ಸಪೂರ.
ಮಗ್ಗ.
ಎತ್ತು ಒಂಜೆ ಬೆಟ್ಟಿಗೆ ಮಾರ್ಲು ಬಿರಿಯೋದು ಏರಿ ಮಗ್ಗ.
ದಾಯಿ ಕೋಪ.
ಯವ ಬೇರೆ ಬಂಜುವಿನ ಅಪ್ಪನ.
ಸಂಗೀತ ಸಂಗೀತ ಸ್ವರ.
ಒಲ್ಲಲ್ ಒಲ್ಲಲ್ ಸಂಗೀತ ಒಲ್ಲಲ್.
ವಾ.
ಸಂಗೀತ.
ಈರ್ನ ಮಾಮನ ಮಗಲ್ನ ವಿಷಯ ಆಯ್ತು. ಸಂಗೀತ ಉತ್ತರಾದಿ ದಕ್ಷಿಣಾದಿ ಪೂರ್ವಾದಿ ಪಶ್ಚಿಮಾದಿ.
ಆದಿ ಒಂಜಿಗ್ಲ ಪೂರ ಆದಿ ಮೂಲೋಡೆ ಉಳ್ಳವು.
ಅವು ಬೊಲ್ದು ಮೂಜೆಕ್ ಬರ್ಪುಜವು.
ಎಂತ?
ತಗ್ಗೋಡು ನಲ್ಲ ಅವು ಮುಂಗುಳಿದಲೆ ಕಾಂಡು ಚೂರು ಮಿತ್ತು ಚೂರು ಮಿತ್ತು.
ಚೂರು ಮಿತ್ತರ್ ಬಿಚ್ಚಿ.
ಅಂಚನೆ ಅಂಚನೆ ಒಯ್ಪ್ಲೆ ಪೋಪುಡು ಮಿತ್ತು ಪೋಪುಡು ಮಿತ್ತು ಪೋಪುಡು.
ಅಂಚ ಮಿತ್ತು ಬೋಡ ತಿರ್ತು ಹತ್ತ ಜಿಂದ.
ಬತ್ತಿ ಜಿನ್ನ ತೊಂದರೆ ಜಲ್ಪನೆ ಪುರ್ಸೊತ್ತಾಯ್ಬೇಕು ಅವಲ್ಲಿ.
ಎನ್ನ ಜೌಲ್ ತಂಗಡ್ಡು ಕುಂಟುಂಟು ಬಡ್ಚಿ.
ಓ ಜವಳಿದ ಬೇರೆದಾರೆ.
ಇಂದು ಈರು.
ವ್ಯಾಪಾರ ಬದುಕೆ ವ್ಯಾಪಾರ ಬದುಕೆ ವ್ಯಾಪಾರ.
ಪಂಚಮ.
ಪಂಚಮದಲ್ಲಿ ಉಂಟು.
ಈರಿ ಅಂಗಡಿಗೆ ಬತ್ತದಾರ ಸಾವಿಚ್ಚಿರ.
ಸಂಗೀತ ವಿದ್ವಾಂಸಿ.
ನಮಸ್ಕಾರ ಅಣ್ಣರೇ.
ಶರವು
ಪೊಲಬುದಾತಿನೆ ಪೋಯೆ ಮಾನ್ಯರಿಗೆ ಆ ಆ ಆ ಆ ಆ ಆ ಆ
ಓಡೆ ನನ್ನ ತೀರ್ಥ ಹೋಗುಜ.
ಪೊಲಬುದಾತಿನಿ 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 ಪೋಯೆ ಮಾನ್ಯರೇ ಬತ್ತಾದಿಡಿ ಬರುವರಿಂಚಲ ಸುಲಭ ಬರುವರು ಕಿಂಚಲ ತೆಲವು ಕಚ್ಚೋನು ಕಾತು ಕುಲುದೆ ತೆಲವು ಕಚ್ಚೋನು ಕಾತು ಕುಲುದೆ ತಾದಿಡಿಯ ತೆಲವು ಕಚ್ಚೋನು ಕಾತು ಕುಲುದೆ ತಾದಿಡಿಯ ಪೊಲಬು ದಾಂತಿನೆ ಪೋಯೆ ಮಾನ್ಯರಿ ಸುಲಭ ತಾದಿಡಿ ಬರುವರಿಯೋ ಚಲ ಸುಲಭ ಬರುವರಿಯೋ ಮಾನ್ಯರೇ ಆ ಆ ಆ ಮಾನ್ಯರೇ ಆ ಬರುವರೇ.
ಬೇರೆ ವಿದ್ವಾಂಸರೇ ಇದೇ ಮದಿಮ್ಯಾತನ
ಈಜಿ
ಈಜ ಆಂಡಲ ಪೊಣ್ಣು ಉಂತಾಯಲು
ದಾಯೆ ಮದಿಮ್ಯಾತೀಜಿ ಸಾಧನೆ ಮನ್ಪರ ಏಕಾಗ್ರತೆ ಕಮ್ಮಿ ಆಪುಂಡು.
ತಾಯೇ
ಹೊಣ್ಣು ಮಣ್ಣು ಒಂದು ಪೂರ ನಮಾದು ಐತ ಬಿರಿಯೇ ಪೋವರೆ ಬಲ್ಲಿ ಅವ್ವಾದು ನಮನ ಒಲಿದು ಬರುಡು ವೇಶ್ಯರೇ.
ಇರಿಗೆ ಎಂಚ ತೋಜಿ
ಇರು ವೇಶ್ಯ ಲೆಕ್ಕ ತೋಜುವರು.
ಹೆಚ್ಚಾಗ್ತದೆ.
ಸಂಗೀತದ ಕ್ರಮಾಂಚನ ಒಯ್ತದ ಬಂತು.
ಬೇರ್ನ ವೈಪಟಿಗೆ ಸದ್ದಾರ್ಥ ಬೇಕಂಡ ಇರು ಎನ್ನ ಎನ್ನ ಪುದರೆ ಬಲ್ಲಿ ಮಾರಪ್ಪಿನ್
ಮಾರ ರ ರ ರ ರ ರ ಮರ
ರಪ್ಪ ಬರ್ಪುಜು.
ಅದೇ ಆಡ ಇನ್ನು ಕೆರಿಯರು
ರಪ್ಪ ಬರ್ಪುಜು.
ಬರೋಡತ್ತ ರಪ್ಪ ಬರೋಡು ಮಾರಪ್ಪ.
ಅವು ಮಾತ್ರ ದಿಕ್ಕು ಜಲ್ಪ.
ಏನಡ ಮೂಜಿ ನಮ್ಮನೆ ಉಂಟು.
ಆ ಮಾತ್ರ ಸಂಗೀತ ಕೊಂಚ ಮಾತ್ರ ಉಂಟು.
ಸಂಗೀತದ ಮಾತ್ರ ಉಂಟು.
ಅರಡುಂಡು.
ಮಾತ್ರೆ ಛಂದಸ್ಸು.
ಅವು ಎಂಚ ಉರುಂಟಿಪ್ಪುನ ಉದ್ದ ಇಪ್ಪುನ
ಅಂಚತ್ತು ಓ ಮೂಢೆರೆ ನಿಖಲೆಗ ಒಬ್ಬರು ಅರ್ಥ ಸಂಗೀತನು ಒಂಚೂರು ಅರೆತ್ತದ ಪರೋಡು.
ಕುಲ್ಲರೇನರಿವರು.
ಬಲ್ಲವರೇ ಬಲ್ಲರು ಕುಳ್ಳರೇ ನರಿವರು.
ಹೆಚ್ಚಿನ ಪಾತಿರುವರಿ ಕುಳ್ಳರಿ.
ವೇಶ್ಯರೇ.
ಇದು ಶಬ್ದ ಬೇತೆ ಒಂಜ ಮಾರಪ್ಪೇರೆ ನಲ್ಲಿ.
ಮಾರ
ಪೇರೆ
ಬೇರದ ಮಾರ ಮಾರ
ಮಾರಪ್ಪೆರೆ ಓ ಮಾರ ಅಂದಲ್ಲ ಮಲ್ಲೆ ಸಯ್ಯಡ ಸತ್ಯ.
ಮಾರ ಸಂಗೀತ.
ಅತ್ತೆ ಬಾಗತ್ತೆರೆ.
ಸಂಗೀತ.
ಬೇರೆ ಮದಿಮ್ಮೆಂಡ ಬುಡೆದ್ದಿ ಉಂತುವೆರ ಇರಿ ಉಂತುವೆರ ಮೇರೆ ಬುಡೆದ್ದಿ ಮೇರೆ ರಾತ್ರಿ ಎಲ್ಲ ಕೊಂದು.
ಅವು ಮಾರ ಬಣ್ಣ ಅವು ದೂರ ಅವು.
ದೂರ ಒಲ್ಲ ಬಾಜೆಲನಕ ನೀರು ಗೆಂಡ ಬುಡದಿ ಇಲ್ಲಡೆ ಬೋದು ಬತ್ತಾರಲ್ಲ ಅಪ್ಪ ಇಲ್ಲ ಅಲ್ದು ನೀ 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 ರೇ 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 ಪ ಪ ರೇ ಯ ರ ರ.
ಎಂಕುಲು ಬುಕ್ಕೊರಿಯನ ಹಂಗಡು ಬಯಕುಜ.
ಯಬ.
ಎಂಕುಲು ಕುಲ್ಲುನಗ ಎಂಕ್ಲೆ ಬೋಡಾಯಿನಂಚಿತ್ತನ ಊಜಿಡು.
ಒಯ್ಟ್.
ಊಜಿ ನೀರ್ದ.
ಎಂಕ ಇನ್ನು ಬಾಯಿಂದು ನಾ ಊಜಿದ ಬಾಯಿಂದಿಲ್ಲ ಕಾಣು.
ಊಜಿಡು ನೀರು ದೀವೊಂದಿಪ್ಪ.
ಚೊಂಬುಡು.
ಚೊಂಬತ್ತು ಊಜಿ.
ಊಜ.
ಮಣ್ಣದ ಊಜಿ.
ವಾ ಗೊತ್ತಾನ ಗೊತ್ತಾನ ಮಣ್ಣದ.
ಆಯ್ತು.
ಚೂರು ಚೂರು.
ಕಲಸಿದ ಕೊಡಿಲೆ.
ಚೂಚೂರೆ ಪರಂದು ಬಿಡು.
ಚೂರು ಚೂರು ಎಡ್ಡೆ ಮುಂಚಿತ
ಹಾ.
ಸ್ವರ.
ಸ್ವರನು ಉರ್ತು.
ಆ.
ಅವು ಈರು ವೈನ್ ಬರ್ಪುಣ ವೈನ್ ವೈನ್ ಬರ್ಪಿನಿ.
ಹ್ಮ್.
ಪರ್ಪಿಚಿ.
ಇತ್ತೆ ಸ್ವರ ಬರೋಡು ಅಂಡ ವೈನ್ ಬರೋಡು.
ಎಡ್ಡೆ ಮುಂಚಿತ.
ಎಡ್ಡೆ ಮುಂಚಿದವ.
ಹಾ.
ಲೇಕ ಚೂರು.
ಈರು ಕೈ ಹಿಡ್ದು ದ್ರಾಕ್ಷಿದ ಮಣಿ ಬರೋಳಿ ಆತ.
ಎಡ್ಡ ಚಿತ್ತ ಬಿತ್ತಿನ ಓಡಿಡಿ ಕೊಣಪುಣವು.
ಚಿತ್ತ.
ಚಿತ್ತ ಬಿತ್ತಿನ.
ಇಂಚಿನ ಬಿತ್ತಿಯ ಮಾರ ದೇವಿರಿ ತೆತೆ ಮಾಡು.
ದೂರ ಇರು.
ಏರಿ. ಯಾನಾಯಿರಿ.
ಹಾ ದಾನೆ.
ಯಾವ ಎಣ್ಣೆ ವಿಷಯ ಅಂತ ತಾನೆ.
ಈಜಿ.
ಯಾನು ಜೌಳಿದ ಬೇರೆದ ಎಣ್ಣೆರೆ.
ಜೌಲಿ ಇರ್ನ ಇರ್ನ ಕುಂಟು ತೂನಗನ ಅಂದಾಜು ಮಲ್ತೆ ಜೌಲಿದ ಬೇರೆದಾರ.
ಜವಳಿ ಬೇರೆ. ಕುಂಟುದ. ಹಾ.
ಇತ್ತನೆ ಎಡ್ಡೆಡ್ಡೆಂತನೆ ನೀರೇ ವಾಡು ಮಾರ್ನು ಕಮ್ಮಿ ಪಾಡ್ನು ಜಾಸ್ತಿ.
ಅವಳು ದಾಲೆಜ್ಜ.
ಅಂಚದಾಲದ್ದಿ ನಮ್ಮ ದಾದ ಗೊತ್ತುಂಡಿ ನಮ್ಮಟ ನಮ್ಮ ತುತ್ತೈತ ತೂನಗನೆ ನಮ್ಮಟ ನೋಡೋರಿ ಒಂದು ಅಲ್ಪದ ಅಪ್ಪ ಯಾನ ಅಂಗಡ್ದ ಅನ್ಪೆ.
ಹಾ ಈರ್ನಲ್ಪ ಬೇತೇರ್ನಲ್ಲ ಅಂಗಡಿ ಇಜ್ಜ ಅಂದತೆ.
ಉಂಟಪ್ಪ.
ಏನು ಬೇತೇರ್ನಲ್ಲ ಇತ್ತಂಡೆ ಈರ್ನೆ ಕೇರಳ ಬರ.
ಉಂಡು. ನಮ್ಮ ಅಂಗಡಿ ಆತ ಪುದಾರ್ದ.
ಹಾ ಹಾ ಎಂಕ್ಲೇ ಗೊತ್ತಿಪ್ಪಣ ಸಂಜೀವ ಶೆಟ್ಟರ್ನ ಮಾತ್ರ ಬೇತೇರ್ನಲ್ಲ ಗೊತ್ತು.
ಬಾರಿ ಪುದಾರ್ದ ಅಂಗಡಿ. ಈರ ಈರೆಗ್ ಮುಟ್ಟವು ಆಯ್ತಾ ಈರು ಅಂಚಿ ಬೈಜಾರು ಎಂಕಲ್ ಅಂಚಿ ಬರ್ತಾರ.
ಅಂದ ಎಂಕಲ್ ನಮ್ಮ ಶರವರು ಶರವರು.
ಓ ಶರವರು ಮುಟ್ಟಾರೆ ಸಂಜೆ ಸೆಟ್ ಗೊತ್ತು ಎಂಕ್ಲಿಗಿತ್ತ ಎಂಕ್ಲು ಹೆಚ್ಚಾದ ಎಂಕ್ಲ ಅಂಗಡಿ ಸೀರೆ ಖಾಲಿ ಅಂಡ ಒಲ್ಲ ಮದಿಮೆದಾಗಲು ಮಾತ್ರ ಬತ್ತೆರ್ದ ಬೊಕ ಅರ್ನಾಡಿಗೆ ಕಡಪುಂಡು.
ಹಾ ಹಾ ಹ್ಮ್ ಆರ್ನಡೆ ಕಡಪುಡ್ನ ತಾರ್ ನಮ್ಮನ್ ಕಡಪುಡು ಬೇರ ಅಂದ್ ಈರಿಯ ಕಡೆ ಪಾತೆರ್ನಗೆ ಇಂದ.
ಬೇರೆ ಒಂಜಿ ಅಂಗಿ.
ಆಚೆ ಒಂದು ಸೈಯಡ್
ಹ್ಮ್ ಸಯ್ಯ
ಒಂಜಿ ಅಂಗಿ ಕೊರ್ತೊಲಿ.
ಈರ್ ದೂರ.
ಓ
ಅಂಗಿ ಒಂಜಿ ಕೊರ್ತೊಲಿ.
ಇರಿ.
ಈರೆ ಹಿಂದಿ ಈರೆ ಗಿಂಚಿನ ಅಂಗಿ ಬೋಡ ಅಡ್ರೆ ಕಾಯ್ ಎಂಕ್ಲ ನೆಟ್ಟು ಕೊರ್ಪ ಎಂಕ್ಲ ಬಾರಿ ಕಮ್ಮಿ ಉಂಟು ಸರಿ.
ಎಂಕಲು ಮೇನ್ ಮುಚ್ಚರೆಜ್ಜಿ.
ಹಾ.
ಎಂಚ?
ಮೇನ್ ಮುಚ್ಚರವಲ್ಲಿ ಎಂಕಲ್ನ ಮೇನ್ ಮಾತೆರ್ಲ ತೂವೋಡು ಅನುಭವಿಸೋಡು ಸಂಗೀತ.
ಸಂಗೀತ ವಿಶ್ವವ್ಯಾಪಿ.
ಸದ್ದೆನ್ನು ತೂಂಡ.
ಸಂಗೀತ ವಿಶ್ವವ್ಯಾಪಿ.
ವಿಶ್ವ ಪೆಂಚಿನೆ ದೆನ್ನು ತೂಂಡ ಬಲಿಪೇರು.
ಸಂಗೀತ ಸಂಗೀತನ ನಮ್ಮ ಒಂಜಿ ಅಂಗಿಡು ಕಟ್ಟುವಾಡ್ರ ಅಬುಜಿ ಐಕೆ ಎಂಕ್ಲು ಬುಡ್ದು ಬಿಡ್ತು ಪೋಂದಿಪ್ಪಾಡು.
ಐದಿನ ಮಲ್ಲ ಸೀರೆ ಕಟ್ಟುವಾಡೋಡಿ ಆತ ಸಂಗೀತ.
ಐನ ಕಟ್ಟೆರೆ ಜೀನ್ ಮೇನ್ ಎಂಕಲ್ನ ಎಂಕಲ್ ಮೀ ಅವು ತೂಯಿನಕ್ಲೆ ಬೋಡ ಏನಕ್ಲೆಗ ಅನುಭವಿಸೋರು ಇಪ್ಪುನ.
ಹಾ ಹಾ ಅಂಚ ಅಂಚ ಎಡ್ಡೆ. ಇದು ಈ ಸಂಗೀತೋಡು ತೋರಾಪಣ ಬೇರೆ.
ತೋರಪ್ಪು ತೋರಪ್ಪ ಪಂಡ ಸಂಗೀತ ನಾಯಿ ಓಲ್ ದೆತೊನ್ ಬೆಂದಿಪ್ಪುನು ದೆತೊನ್ ಎಂಚ ಅಂದ್ ಮನ್ಪುನ ಮಿತ್ತ ಸ್ವರ ಒಂಚೂರು ಇನಿ ಒಂಚೂರು ಕೋಡೆ ಮೂಜಿ ಕಾರ್ಯಕ್ರಮ ಕಾಂಡೆ ಒಂಜಿ ಮಧ್ಯಾಹ್ನ ಒಂಜಿ ಬಯ್ಯಡು ಒಂಜಿ.
ಎಂಕ್ಲ ಕೊಡೆ ಮಧ್ಯಾಹ್ನ ಒಂಜಿ ಉಬ್ಬಾರಡು ಕಾರ್ಯ.
ಕತ್ತಲೆ ಕೇಂದ್ರ ಆಪುಜಿ ಬಂಡೆ.
ಉಲ ಇಲ್ಲ ಪುನಲ್ ಪೊಂಜಿ ಸಂಗೀತ.
ಅವು ಅವು ಇಂಚ ಓ ಪದ್ಯ ಅವು.
ತುಕ ಉಲೈಲೆ ಪುನಲ್ಪ ಒಂಜಿ ಪಾತ ಓ ಪಲ್ಲೆ.
ಭಜನೆ ಭಜನೆ.
ಭಜನೆ ಓ.
ಮಾನವ ಮೂಳೆ ಮಾಂಸದ ತಡಿಕೆ ದೇಹವೋ ನರಮಾಂಸದ.
ಅಂದರೆ ತಪ್ಪು ಮಲ್ತೆ, ಯಾನು ತಪ್ಪು ಮಲ್ತೆ. ಇರ್ದ ಪದವೂ ಒಂದು ಕೇಂದ್ರ ಇತ್ತು, ನಾನು ತಪ್ಪು ಮಲ್ತೆ. ಒಂಜಿ ಮಾಪಿ ಪಾಡಿ. ಒಂದು ಈರ್ ದೂರ.
ಯಾನು ಕಾರ್ಯಕ್ರಮ.
ಓಳು.
ಸುದೆತ್ತ ಅಂಬೆಲ್ದು.
ಸುದೆತ್ತ.
ಆ ಎರಡು.
ಪೊಯ್ಯೇಡು.
ಪೊಯ್ಯಡತ್ತು ಪೊಯ್ಯದ ಪೇತೇನೆ ಅವು ನಮ್ಮ ಪೊಯ್ಯೆ ಪೊಯ್ಯದಪ್ಪ ನಾನು ಪೊಯ್ಯದಪ್ಪ ಲೆಕ್ಕ ತೋಜನ.
ಪೊಯ್ಯಿಡಿದ್ರೆ ಕಡ್ಲೆ.
ಅದು ಸಂಗೀತ ಐಟ್ಲ ಕಲ್ಪೋರ.
ಪೊಯ್ಯದತ್ತು ಸುದೆತ್ತ ಆಯೆರಡು.
ಸುದೆತ್ತ ಆಯೆರಡು ಬೇತ ಊರುಡು. ಓಹೋ, ಎಡ್ಡೆ ವಿಷಯ.
ಕಾರ್ಯಕ್ರಮ.
ಯಾನ್ ಲಂಚಿಗೆ ಒಂಜಿ ಅಂಗಡಿ ಅಂದು ಪುದರ್?
ಎನ್ನ ಪುದರ್ಗೆ ಎಂದಿ ಸರ್ ಅಂದು. ಮಧುರಾಜ್.
ಕೇಂದೆ ಈರ್.
ಬಿರುದು ಬಾವಲಿ ಉಂಡೆ.
ಅಂದು ಗಾನ ಉಮಿಲ್.
ಗಾನ ಉಮಿಲಿಯಾನ, ಗಾನ ಉಮಿಲಿಯಾನ, ಅವು ಉಮಿಲೆ ಉಂಡು. ಗಾನ ಉಮಿಲಿಯಾನತ್.
ಒಂಜಿ ಇರ್ನ ಭಾವಚಿತ್ರ ಪಾಡ್ದೆ.
ಯಾನ್ ಗಾನ ಬಾವಲಿ.
ಆ ಸಮ ಇರ್ದೆ ಒಂಜಿ ಇಂಚ ಒಂಜಿ ಇಂಚಿನೆಟ್ ಒಂಜಿ ಬೇತೆ ಒಂಜಿ ನೀಲಿದ ಶಾಲು ಪಾಡ್ದೆ. ಆ ಒಂಜಿ ಇಂಚ ಇರ್ನ ಕೈ ಇತ್ತು ನೀ.
ಈಜಿ ಕೈ ಅವು ಕೈ ಎನ್ನತ್ತು ಕೈತ ಚಿತ್ರ ಇತ್ತ ನಾವು ಎನ್ನತ್ತು.
ಈರೆ ಒಂಜಿ ಬಂದು ಬಿರುದು ಬಾವಲಿ ಕೊರ್ಪುನ ಕಾರ್ಯಕ್ರಮ.
ಆತ,
ಐದೊಕ್ಕ ಈರ್ನ ಸಂಗೀತ ಕಾರ್ಯಕ್ರಮ ಒಬ್ರು ಉಂಟುಂದು.
ಆಹಾ, ಅವು ಯಾನತ್ತು. ಅವು ಕಂಚಿನಾಥನ್ ವೈದ್ಯ ಕುಡಿ.
ಏರ್?
ಕಂಚಿನಾಥನ್ ವೈದ್ಯ ಕುಡಿ.
ಏರ್ನ ಕುಡಿ.
ಸಮ ಕುಡಿಯ ಮಲ್ಲ ಕುಡಿಯ.
ಆತ ಅವು ಎನ್ನ ಶಿಷ್ಯೆ.
ಅಂದು ಇರ್ನ ಶಿಷ್ಯನ ಮಲ್ಲ ಕುಡಿಯ ದಿಪುಡಿ.
ಆಯ್ ಸಂಗೀತ ಆಯಲ ಒಂಜಿ ಸಂಗೀತ ಎಡ್ಡೆ ವಿದ್ವಾಂಸೆ. ತೂವರೆ ಮೋನಪುರ ಎಂಕಲ ಒಂಜಲೆ.
ಅಂಚ ಸಮ ಅವು ಅಪ್ಪ ಗಾನ ಉಮಿಲಿ ಯಾರು ಇರು?
ಗಾನ ಗಾನ ಬಾವಲಿ.
ಗಾನ ಬಾವಲಿ. ಇರ್ನ ಗುರುಕುಲು ಗಾನ ಕಕ್ಕೆ.
ಗಾನ ಗಾನ ಕಕ್ಕೆ ಅಂದ್ ಬರ್ಪುಜವು ಪದೊಟ್ಟು ಕಕ್ಕೆ ಪುರ ಬರ್ಪುಜಿ.
ಪದಟು ವರ್ಮುನು.
ಗಾನ ಕೋಗಿಲೆ.
ಕೋಗಿಲೆ ಗುರುಕುಲು. ಇರು ಮತ ಪಿದೇರುಡು ಪುರ ಕಲ್ತಾರ.
ಪಿದೈವೂರು ಕಲ್ತನತ್ತ ಪಿದೈವೂರು ಕಾರ್ಯಕ್ರಮ.
ಕಲ್ತೀನಿ.
ಕಲ್ತನ ಕಂಚಿಡು.
ಐರ್ದೀರೆಗ್ ದೆಟ್ಟು ಮಣ್ಣು ದೆಟ್ಟು ಕಲ್ಪೇರ ಅಪ್ಪಜ.
ಕಂಚಿಡು ಎಡ್ಡೆ ಆಪುನು ಅವಳು ಪೂರ ಮಲ ಮಲ್ಲಗುಲು ಎಪ್ಪುನು.
ಮಣ್ಣು ದೆಟ್ಟು ಎಡ್ಡೆ ಆಪುಂಡು ಆರೋಗ್ಯ.
ಛೇ, ಕಂಚಿಡು ಎಡ್ಡೆ ಆಪುಣ.
ಪಾತ್ರ.
ಈ ಸಂಗೀತದ ಬಗ್ಗೆ ನಡಗೇನ್ರೆ ಅಲ್ಲಿ ಕಂಚಿನ ಪಾತ್ರವನ್ನ ಕಂಚಿ ತಮಿಳ್ನಾಡು.
ಓ ಕಾಮಕೋಟಿ.
ಕಾಮಕೋಟಿ ಬೊಚ್ಚು ಬೇಟವು ಕಂಚಿ ಕಂಚಿ ಅವು ನಮಕ್.
ಅಂಚಿಗೆ.
ನಮಕ್ ಕಂಚಿ ಮಾತ್ರ ಅವು ಐದು ಅಂಚಿ ಬಾಪುಣ ಹೊರ್ಚಿ.
ತಮಿಳ್ನಾಡು.
ಹಾ, ತಮಿಳ್ನಾಡು ಅವಳು.
ಮಧುರೈ.
ಮಧುರೈ ಅತ್ತು ಎನ್ನ ಬುದಾರ್ ಮಧುರಾಜಿ.
ಊರು ಮಧುರೈ ಅತಿ.
ಆ ಊರು ಮಧುರೈ. ಯಾನ್ ಮಧುರೈ ಅತ್ತು.
ಮಧುರಾಜ್.
ಆ ಮಧುರಾಜ್.
ಇಂದು ಬೇರೆ ಇತ್ತೆ ಈರು ಸಂಗೀತ ಕಚೇರಿ ಕೊರ್ಪುಂಡ. ಇತ್ತೆ ಈ ಬೇತೆ ಜನಗಳು ಎಪ್ಲ ಬರ್ಪುಂಡ ಈರ್ನ ಶಿಷ್ಯರು ಲೇರ.
ಎನ್ನನೆ ಶಿಷ್ಯರು ಲೇರು.
ಈರು ಗುರುಕುಲ ಪಗ.
ಮಗ ಮಸ್ತ್ ಜನಕ್ಕೆ ಯಾನು ಸಂಗೀತ ಮೈತು ಕೊರ್ತೆ.
ಹೆಚ್ಚಿನ ದೋಸೆ
ಸಂಗೀತ
ಮೈತು ಕೊರ್ತೆ ಮಾತಾರಿಲ್ಲ.
ಈರು ಓಲಿಪ್ಪುಣಿ
ದಾರೆ ಮೈತು ಕೊರ್ತೆ.
ದಾರೆ ಮೈತು.
ಎರಡೈತನಂಚಿತ್ರ ವಿದ್ಯೆನು ಅವಿಯೇತೋ ಶಿಷ್ಯರ್ನಾಗ್ಲೇ ದಾರೆ ಮೈತು ಕೊರ್ತೆ.
ಈರು ಈ ನಮ್ನೆ ದಾರೆ ಮೈತಾರ್ನ ಇತ್ತನಲ್ಲ ಒರಿ ಯೂಜಾನ್.
5555.
ನೀಲಿದ ಈತು ದಾರ್ಪಣವು 555.
ಶಿಷ್ಯರ್ನಾಗುಲು ಎಂಕ್
ಯಾನು ಕುಂಟಾರ್ದು ಒಂದೇ ನೀನು.
ಈರು ಕುಂಟದ ಬೇರೆ ದಾರತ್ತ.
555.
ಇದೇ ಗವ್ವಿ ಕುಂಟದ ಬೇತೆ.
ಆ ಖಾಲಿ 555 ನೀಲಿದ ಒಂದು ಈತು ದಾರ್ಪೆದನೆ.
ಶಿಷ್ಯರು
ಶಿಷ್ಯರು 5500
555.
ಐಟು ಪಂಜೋಕುಳ ಅಂಜೋಕುಳು ಪೂರ ಸೇರ್ದು.
ಹೆಣ್ಣು ಗಂಡುಗಳೆಂಬ ಪಂಚಮಕ್ಕೆ ಬರೆ ಪಂಚಮಕ್ಕೆ.
ಆಯ್ತು.
ಪೊಣ್ಣು ಆಣು ಆಣು ಪೊಣ್ಣು ಪನ್ಪಿ ವೇದ ಸಂಗೀತ ಇಜ್ಜಿ.
ಸಂಗೀತಡು ಬೋಧ ಇಜ್ಜಿ.
ಭೇದ ಇಜ್ಜಿ. ದೂರ.
ಇದು ಅಂಚ ಇದು ಇರ್ಲ ಕಾಪುಣಂದೇಕೆನ.
ಯಾನ್ ಓಡ ಎನ್ನಾತ ಮಲ್ಲ ಒಂಜಿ ಸಂಗೀತ ವಿದ್ವಾಂಸ ಬಣ್ಣ ಒಂಜಿ ಓಡ ಬರ್ಪುಜಿ ಬಣ್ಣ ನೆಡ್ದು ಬಿತ್ತದ ಒಂಜಿ ವಿಷಯ ಉಂಡ.
ಒಬ್ಬ ಓಡದೈತು.
ಯಾನು ಬೇತ ಊರುಡು ಮಿನಿ ಆತುಂಡತ್ತೆ ಇತ್ತನೆ ಪಂತು ಎನ್ನ ಇಮಾನೋಡು ಕಡಪುಡ್ಲೆ ಅನ್ ಪೋಪೆ
ಪಿದೈ ಮೂಲು ಇಮಾನ ಇಜ್ಜತಿ.
ಎಂಚಿನ ವ್ಯವಸ್ಥೆ ಒಂಜಿ ಸರಿಗಟ್ಟದ ವ್ಯವಸ್ಥೆ ಇಜ್ಜಿ ಸುದೆತ್ತ ಬರಿಟ್ಟು ಬತ್ತದ ಮೂಲ ನರಕ ಬರೊಂದುಂಡು ಎನ್ನ ಲೆಕ್ಕಂತರ ಒಂಜಿ ವಿದ್ವಾಂಸನ ಪರಿಸ್ಥಿತಿ ಎಂಚಾಂಡ ಈರ್ ಲೆಕ್ಕಂತರ ಭಾಗವತರ ಅವಸ್ಥೆ ಎಂಚ
ಇಂಚ
ಅತ್ತೆ ಬೇರೆ ಇದು
ಎಂಕಾಂಡ ತೊಂದರೆ ಇಜ್ಜಿ.
ಅಪಗ.
ಏನನ್ನು ಕೂಡ ವಿಮಾನಡ್ ಲೆಪಡವನಕ್ಲೇರು ಈರೇಗ ಪುರ ವಿಮಾನಡ್ ಪೋಪುನ ಯೋಗಲ ಇಜ್ಜತಿ ಎಂಕಲ್ ಲೆಕ್ಕ ಮಿತ್ತ
ಎನ್ನ ಜಾತಕ ಇರಡುಂಡ ಅಂದ.
ಎಂಕಲ್ ಪುರ ಮಿತ್ತರ್ದ ರಾವನ್ನಲ್ಲ ಪೋಪ ನಿಕ್ಕಲ್ ಪುರ ಅಲ್ಪ ಆತ ಪುರ ಮಲ್ಲ ನಿಕ್ಕಲ್ನ ಸಂಗೀತ ಪುರ ಆತ ಮಲ್ಲ.
ಮಿತ್ರರಾಪುನಿಗೆ ಇತ್ತಂಜಿ ಓಡಲೆಜ್ಜದ.
ಇರ್ತ ಬಾರ ಒಂಜಿ ಓಡಲ ಇಜ್ಜು ಅಂದ.
ಮಧುರಾಜರೇ, ಕೆಲವು ನಮ್ಮ ದಿಟ್ಟು ಸೋಪುನ ತುಲಿ.
ದಾನೆ?
ಇದೆ ಈರ್ನ ಬೋರ್ಡ್ನಾತು ನುಂಡು ಇಂಚಿನ ವಿದ್ವತ್ತುಂಡು. ಓಡೆಜ್ಜೆ.
ಓಡಜ್ಜಿ.
ಏನಂಡ ಬೋಡ್ತಾಂತ ಕಾಸುಂಡು ಓಡೆಜ್ಜೆ ನಟ್ಲ ಗಾಡಿಯಲ್ಲ ನಮ್ಮ ರಡ್ಡದೆ ತೊಂದೊಲಿ ಓಡಂದೆ ಪೆರ.
ಏರ್ ಕಾತ ಸೈಪುನ್ ಮಾರೆ.
ಏರಿ ಓಡ.
ಪಾತೆರ್ನ ಬೊಕ್ಕ ಸ್ವರ ಪೂರ್ಣ ಮಾರೆ.
ಏನು ಬತ್ತಂದ ಊರಂದ್ಲೆ ಕಾಂ ಬತ್ತೊಂದು ಸ್ವರ.
ಸ್ವರ ಬಂಡ ಕುಪ್ಪಿ ಅತ್ತು ಅವೇ.
ಸ್ವರ.
ಸ್ವರ ಉಲಾಯಿ ಗಂಟಲ್.
ಅವು ಪೂರ್ಣ ಇಂಚ.
ಪೂರ್ಣ.
ಅವಳು ಕಟ್ಟೆ ತೋಜುಂಡು.
ಹೇ ಓಡ ಓಡ.
ಓಡಾಯಿ ಏರೈ ನಾವು
ಬರೋಡತಿ.
ಧೋನಿ ಧೋನಿ.
ಅಡೆ ಬೋಲಡಿಕ್ಲು.
ಧೋನಿ ಅತ್ತು ಓಡೆ ನಮ್ಮ ಅಡೆ ಪೋಯಿ ಮುಳ್ಳು ಉಂಚಾಲ್ತಡ ಏರ್ಪೇನ.
ಬರೋಡ.
ಪಲೆ ಪೋಯಿ.